ನಮಸ್ಕಾರ ಸ್ನೇಹಿತರೆ, ತೊಗರಿ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಹುರುಳು ಜೋಳ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ಅದೇ ರೀತಿಯಾಗಿ ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು, ನೆಲೆಗಡ್ಡಲೆ, ಇದೇ ರೀತಿ ಮುಂತಾದ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರ ಬೆಳೆ ಹಾನಿ ಆಗಿರತ್ತಲ್ವಾ. ಸೊ ಅಂತಹ ಎಲ್ಲ ರೈತರಿಗೆ ಈಗ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಆಲ್ರೆಡಿ ಮೊದಲನೇ ಹಂತದಲ್ಲಿ ದುಡ್ಡು ಜಮಾ ಆಗಿದ್ರೆ, ಇನ್ನು ಎರಡನೇ ಹಂತದಲ್ಲಿ ಮತ್ತೆ ಈಗ ಒಂದು ಉಳಿದಂತಹ ಫಲಾನುಭವಿಗಳಿಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಇನ್ನು ರಾಜ್ಯ ಸರ್ಕಾರದ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಇನ್ಸೂರೆನ್ಸ್ ಮಾಡಿಸಿದವರಿಗೆ ಒಂದು ಕಡೆ ಜಮಾ ಆದ್ರೆ, ಇನ್ಸೂರೆನ್ಸ್ ಮಾಡಿಸದೆ ಇದ್ದಂತವರಿಗೂ ಕೂಡ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದ್ದು. ಸೊ ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರ, ಈ ಗ್ಯಾರಂಟಿ ಯೋಜನೆಗಳನ್ನ ಹೊರತುಪಡಿಸಿ ಬೆಳೆ ಹಾನಿನೂ ಕೂಡ ಕೊಡ್ತಾರ ಅಥವಾ ಇಲ್ವಾ, ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳು ಸಿಗ್ತಾ ಇರತ್ತೆ. ಸೊ ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಬೆಳೆ ಹಾನಿ ಪರಿಹಾರದಲ್ಲಿ ನಿಮಗೆ ಈಗಾಗಲೇ ಫಸಲ್ ಬಿಮಾ ಯೋಜನೆಯಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಾಗಿದ್ರಿ ಅಂತಹ ಎಲ್ಲ ರೈತರಿಗೆ, ಅದರಲ್ಲಿ ಮುಖ್ಯವಾಗಿ ಕಲಬುರಗಿ ರೈತರಿಗೆ, ಯಾಕಂದ್ರೆ ಕಲಬುರಗಿದವರು ಬಹಳಷ್ಟು ರೈತರಿದ್ದಾರೆ, ಅವರೆಲ್ಲರೂ ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದಾರೆ. ಸೊ ಹಾಗಾಗಿ ಅವರಿಗೆ ಆರುನೂರ ಐವತ್ತಾರು ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿತ್ತು, ಗದಗಕ್ಕೆ ಎರಡು ನೂರ ಐವತ್ತೆರಡು ಕೋಟಿಯಷ್ಟು. ಹೀಗೆ ಆಯಾ ಜಿಲ್ಲೆಗಳಲ್ಲಿ ಎಷ್ಟು ರೈತರಿರ್ತಾರೋ ಅದರ ಆಧಾರದ ಮೇಲೆ ಕೇಂದ್ರ ಸರ್ಕಾರ ದುಡ್ಡನ್ನ ರಿಲೀಸ್ ಮಾಡಿದ್ದು, ಎಲ್ಲರ ಖಾತೆಗಳಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗಿ ಈಗ ಎರಡನೇ ಹಂತದಲ್ಲಿ ದುಡ್ಡು ಬರ್ತಾ ಇದೆ. ಯಾರು ರೈತರಿದ್ದೀರಿ, ಸೊ ನಿಮಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇದುವರೆಗೂ ಮಳೆರಾಯನ ಆರ್ಭಟ ಹೆಚ್ಚಾಗಿತ್ತು, ಹಾಗಾಗಿ ಎಲ್ಲ ರೈತರ ಬೆಳೆಗಳು ನಾಶ ಆಗ್ಬಿಟ್ಟಿದೆ. ಅದರಲ್ಲಿ ಸಣ್ಣ ಪುಟ್ಟ ರೈತರಿಗಂತೂ ತುಂಬಾ ಹೊಡೆತ ಬೀಳಿರುತ್ತೆ. ಯಾಕಂದ್ರೆ ಸಾಲ ಸೂಲಗಳನ್ನ ಮಾಡ್ಕೊಂಡು ಬೆಳೆಯನ್ನ ಬೆಳೆದಿರ್ತಾರೆ, ಅಂತಹ ಬೆಳೆಗಳನ್ನ ಫಲಗಳು ಸಿಕ್ಕಿರೋದಿಲ್ಲ. ಯಾಕಂದ್ರೆ ಹೆಚ್ಚಿನ ಮಳೆಯಿಂದಾಗಿ ಹೊಲ ಗದ್ದೆಗಳಲ್ಲಿ ನೀರು ನಿಂತುಕೊಂಡು ಬೆಳೆದಿರ್ತಕ್ಕಂತಹ ಬೆಳೆಗಳು ನಾಶ ಆಗಿ ಬೆಳೆಗಳಿಗೆ ಒಂದು ಉತ್ತಮ ಫಲ ಸಿಕ್ಕಿರೋದಿಲ್ಲ. ಹಾಗಾಗಿ ಆ ಒಂದು ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಫಲಾನೂ ಇರೋದಿಲ್ಲ, ಈ ಕಡೆ ಸಾಲ ಕೂಡ ತೀರಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ರೈತ ಸಂಕಷ್ಟಕ್ಕೆ ಈಡಾಗಿ ಆತ್ಮಹತ್ಯೆಗೆ ಶರಣಾಗಿ ಬಿಡ್ತಾನೆ. ಸೊ ಇಂತಹ ಘಟನೆಗಳು ಬಹಳಷ್ಟು ಕಡೆ ಆಗಿದಾವೆ. ಅದು ಇನ್ಮೇಲೆ ಆಗಬಾರದು. ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರತ್ತೆ, ಈ ರೀತಿ ಆಗಬಾರದು. ಯಾರೋ ಸಣ್ಣ ಪುಟ್ಟ ರೈತರಿದ್ದಾರೆ ಅವ್ರೆಲ್ಲರಿಗೂ ಕೂಡ, ಅಂದ್ರೆ ಶ್ರೀಮಂತರಲ್ಲ, ಬಡ ರೈತರಿಗೆ ಆದಷ್ಟು ಸರ್ಕಾರ ಬೆಳೆ ಹಾನಿ ಕೊಡಬೇಕು. ಸಾಲ ಮನ್ನಾ ಮಾಡೋದಿಲ್ಲ ಅಂತ ಹೇಳಿದ್ದಾರೆ, ಆದ್ರೆ ಬೆಳೆ ಹಾನಿ ಪರಿಹಾರ ಕೊಡ್ತೇವಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರದಿಂದ ಯಾರು ಎಲಿಜಿಬಲ್ ಇದ್ರಿ ಅವ್ರಿಗಂತೂ ಬರ್ತಾ ಇದೆ. ಇನ್ನು ನಾವು ರಾಜ್ಯ ಸರ್ಕಾರದ ಬಗ್ಗೆ ಹೆಚ್ಚಾಗಿ ಮಾತನಾಡೋಣ, ಯಾಕಂದ್ರೆ ಕೇಂದ್ರ ಸರ್ಕಾರ ಆಲ್ರೆಡಿ ರಿಲೀಸ್ ಮಾಡಿದೆ, ಅದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡಿ ಉಪಯೋಗ ಇಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡ್ಕೊಳ್ಳೋದಷ್ಟೇ. ಇನ್ನು ರಾಜ್ಯ ಸರ್ಕಾರದಿಂದ ಮೊನ್ನೆನೆ ಒಂದು ಅಪ್ಡೇಟ್ ಕೊಟ್ಟಿದ್ರು ಒಂದು ವಾರದ ಹಿಂದೆ, ಜಂಟಿ ಸರ್ವೆ ಮಾಡ್ತಾ ಇದೀವಿ ಅಂತ. ಸೊ ಅದೇ ರೀತಿಯಾಗಿ ಈಗ ನಿನ್ನೆನೂ ಕೂಡ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ, ಜಂಟಿ ಸರ್ವೆ ಆಗಿದೆ ಈಗಾಗಲೇ ಇಂತಿಷ್ಟು ಅಂತ ಅಂದ್ರೆ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿಗಳು ಆ ಈಗ ಹೊಲ ಗದ್ದೆಗಳು ನಾಶ ಆಗ್ಬಿಟ್ಟಿದೆ ಹೆಚ್ಚಿನ ಮಳೆಯಿಂದಾಗಿ. ಸೊ ಹಾಗಾಗಿ ಯಾರು ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತೀರಿ ಬೆಳೆ ಹಾನಿ ವಿಮೆ ಮೇಲೆ, ಅವರಿಗೆ ದುಡ್ಡು ಬರತ್ತೆ, ಕನ್ಫರ್ಮ್ ಬರತ್ತೆ. ಇನ್ನು ಯಾರು ಇನ್ಸೂರೆನ್ಸ್ ಮಾಡಿಸ್ಕೊಂಡಿರೋದಿಲ್ಲ ಅವ್ರಿಗೂ ಕೂಡ ದುಡ್ಡು ಹಾಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾರಿಗೆ ಜಮಾ ಆಗತ್ತೆ ಯಾರಿಗೆ ಜಮಾ ಆಗೋದಿಲ್ಲ ಅನ್ನೋದೇ ನಾವು ಕಾಯ್ದು ನೋಡಬೇಕು. ಅದಕ್ಕೆ ಲಿಸ್ಟ್ ಇನ್ನೂ ಬಿಟ್ಟಿಲ್ಲ. ಆದ್ರೆ ಇನ್ಸೂರೆನ್ಸ್ ಮಾಡಿಸಿದವರು ಅವ್ರದೊಂದು ಲಿಸ್ಟ್ ಸಪರೇಟ್ ಆಗಿ ಬರಬಹುದು. ಆದ್ರೆ ಇನ್ಸೂರೆನ್ಸ್ ಮಾಡಿಸದೇ ಇದ್ದವರಿಗೆ ಜಮಾ ಆಗುತ್ತೋ ಇಲ್ವೋ ಅಂತ ಜಮಾ ಆಗತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಲಿಸ್ಟ್ ನಲ್ಲಿ ಸೇರ್ಪಡೆ ಮಾಡಿಸ್ತಾರ ಅಂತ ನಾವು ಕಾಯ್ದು ನೋಡಬೇಕು. ಅಥವಾ ಎಲ್ಲ ಕೂಡಿಸಿ ಒಂದು ಲಿಸ್ಟ್ ಬಿಡ್ತಾರ, ಅಥವಾ ಲಿಸ್ಟ್ ಬಿಡುಗಡೆ ಮಾಡದೇನೆ ಜಮಾ ಮಾಡ್ತಾರ ಅಂತ ಕಾಯ್ದು ನೋಡ್ಬೇಕಾಗಿದೆ. ಲಿಸ್ಟ್ ಬಿಡಬಹುದು, ಅಧಿಕೃತ ಮಾಹಿತಿ ವೆಬ್ಸೈಟ್ ನಲ್ಲಿ ಸಿಗ್ಲೇಬೇಕಾಗತ್ತೆ. ಹಾಗಾಗಿ ಅವರ ವೆಬ್ಸೈಟ್ ನಲ್ಲಿ ಬಿಡ್ತಾರೆ. ನಾವು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಸಪರೇಟ್ ಆಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅವ್ರು ಏನ್ ಇನ್ಫಾರ್ಮೇಶನ್ ಕೊಟ್ಟಿದಾರೋ ಅದ್ರ ಬಗ್ಗೆ ನಾನು ಹೇಳೋದಾದ್ರೆ, ಸಿ ಎಂ ಸಿದ್ದರಾಮಯ್ಯನವರು ಈಗಾಗಲೇ ಇಂತಿಷ್ಟು ಭೂಮಿಗಳು ನಾಶ ಆಗಿದೆ, ಇಂತಿಷ್ಟು ದುಡ್ಡನ್ನ ನಾವು ಮೀಸಲಿಟ್ಟಿದ್ದೀವಿ, ಮನೆಗಳು ಬಿದ್ದು ಹೋಗಿದಾವೆ, ಅದಕ್ಕೆ ಇಂತಿಷ್ಟು ದುಡ್ಡು ಮೀಸಲಿಟ್ಟಿದ್ದೀವಿ, ಅವೆಲ್ಲ ಫಂಡ್ ಅನ್ನ ನಿಮಗೆ ಜಮಾ ಮಾಡಲು ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ ಈಗ ಯಾರ್ದು ಮನೆ ಹಾನಿಯಾಗಿದೆ, ಮನೆಗಳು ಬಿದ್ದು ಹೋಗಿದೆ, ಕುಸಿದು ಹೋಗಿದೆ, ಅವ್ರಿಗೂ ಕೂಡ ಕಟ್ಟಿಕೊಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇದೆ, ರಾಜ್ಯ ಸರ್ಕಾರ. ಇನ್ನು ಹೇಳ್ತಾ ಇದ್ದಾರೆ, ಅದನ್ನ ಮಾಡ್ತಾರ ಇಲ್ವೋ, ಕಾರ್ಯರೂಪಕ್ಕೆ ಇಳಿಸ್ತಾರ ಇಲ್ವೋ ಕಾಯ್ದು ನೋಡ್ಬೇಕಷ್ಟೇ, ಮತ್ತೇನಿಲ್ಲ. ಅವ್ರು ಹೇಳಿರ್ತಕ್ಕಂತಹ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ ಅಷ್ಟೇ ನಾನು. ಸೊ ನೀನೇನ್ ಕಾಂಗ್ರೆಸ್ ದವನ, ನೀನೇನ್ ಬಿಜೆಪಿ ದವನ ಹಾಗನ್ಬೇಡಿ. ನನಗೆ ಏನ್ ಅದಿ ಮಾಹಿತಿ ಸಿಗತ್ತೆ ಅಧಿಕೃತವಾಗಿ ಅದನ್ನ ನಾನು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಯಾವ ಪಕ್ಷವೂ ನಮಗ್ ಬೇಕಾಗಿಲ್ಲ. ಸೊ ನಾವು ರಾಜಕಾರಣಿಗಳಲ್ಲ. ಸೊ ನಾವು ನಿಮಗೆ ಇನ್ಫಾರ್ಮೇಶನ್ ಕೊಡೋರು ಮಾತ್ರ ಅಷ್ಟ ಅಂತ ಅಂತ ಅನ್ಕೊಳ್ಳಿ, ಅಥವಾ ನಿಮ್ಮ ಸ್ನೇಹಿತರಂತ ಅನ್ಕೊಳ್ಳಿ ಸಾಕು. ಈಗ ಮನೆಗಳು ಬಿದ್ದು ಹೋಗಿದ್ರೆ ಅದನ್ನ ನಿಮಗೆ ಕಟ್ಟಿಸಿಕೊಡುವಂತಹ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ ಒಂದು. ಇನ್ನು ಬೆಳೆ ಹಾನಿ ಆದವರಿಗೆ ಇನ್ಸೂರೆನ್ಸ್ ಮಾಡಿಸಿ ಅಥವಾ ಬಿಡಿ, ನಿಮಗೂ ಕೂಡ ಜಮಾ ಮಾಡ್ತಾರೆ. ಯಾಕಂದ್ರೆ ಇನ್ಸೂರೆನ್ಸ್ ಮಾಡಿಸಿದವರಿಗೆ ಅಷ್ಟೇ ಜಮಾ ಮಾಡಿದ್ರೆ, ಇನ್ಸೂರೆನ್ಸ್ ಮಾಡಿಸದೇ ಇದ್ದವರು ಕೂಡ ಸಾಕಷ್ಟು ಬೆಳೆ ಹಾನಿ ಆಗಿದೆ. ಯಾಕಂದ್ರೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಮಳೆ ಕಂಪೇರ್ ಮಾಡಿದ್ರೆ ಸುಮಾರು ನಾಲ್ಕರಿಂದ ಐದು ಪರ್ಸೆಂಟ್ ಅಷ್ಟು ಹೆಚ್ಚಿನ ಮಳೆ ಆಗಿದೆ. ಹಾಗಾಗಿ ಬಹಳಷ್ಟು ಕಡೆ ಪ್ರವಾಹ ಕೂಡ ಬಂದಿದೆ, ಬೆಳೆ ಹಾನಿ ಕೂಡ ಆಗಿದೆ. ಹಾಗಾಗಿ ಸರ್ಕಾರ ಎರಡೂದರ ಅಂದ್ರೆ ಇನ್ಸೂರೆನ್ಸ್ ಮಾಡಿಸಿದವರ ಬಗ್ಗೆನೂ ಮಾಡಿಸದೇ ಇದ್ದವರ ಬಗ್ಗೆನೂ ಕೂಡ ಗಮನ ಹರಿಸಲೇಬೇಕು. ಯಾಕಂದ್ರೆ ಅವರು ಕೂಡ ಪ್ರಜೆಗಳೇ, ಅವರು ಕೂಡ ವೋಟ್ ಹಾಕಿದ್ದಾರೆ. ಹಾಗಾಗಿ ಅವರ ಹತ್ರ ಕೂಡ ಗಮನ ಹರಿಸಿ ಏನ್ ಅವ್ರಿಗೆ ಬೆಳೆ ಹಾನಿ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಅವರು ಕೊಡಬೇಕು. ಇನ್ನು ನಿಮ್ಮ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ನಿಮ್ಮ ಬೆಳೆ ಹಾನಿ ಆಗಿರೋದು ಗಮನಕ್ಕೆ ಬಂದಿರಲಿಲ್ಲ, ನಿಮ್ಮಲ್ಲಿ ಜಂಟಿ ಸರ್ವೆ ಆಗಿರ್ಲಿಲ್ಲ, ನಿಮಗೊಂದು ಆಪ್ಷನ್ ಇದೆ. ನೀವೇನ್ ಮಾಡಬೇಕು, ನಿಮ್ಮ ಒಂದು ಹೊಲ ಗದ್ದೆಗಳ ಫೋಟೋವನ್ನ ತೆಗೆದುಕೊಳ್ಳಿ. ನೀವೇ ನಿಂತ್ಕೊಂಡು ಹಿಂದಿನ ಹೊಲ ಗದ್ದೆಗಳು ಮನೆ ಹಾನಿ ಆಗಿರ್ಬೇಕು, ಅಲ್ಲಿ ನಿಂತ್ಕೊಂಡು ಒಂದು ಫೋಟೋ ತೆಗೆದುಕೊಳ್ಳಿ. Next G P S tracker ಮುಖ ಜಿ ಪಿ ಎಸ್ ಮುಖಾಂತರ ಒಂದು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ನೀವು ನಿಮ್ಮ ಹತ್ತಿರದ ನಿಮ್ಮ ತಾಲೂಕಿನಲ್ಲಿ ಇರತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬಹುದು. ಅಲ್ಲಿ ಭೇಟಿ ಕೊಟ್ರೆ ಅವರು ಅಲ್ಲಿರ್ತಕ್ಕಂತಹ ಮಾಹಿತಿಯನ್ನ ತಿಳ್ಕೊಳ್ತಾರೆ, ಏನೇನಾಗಿದೆ ಏನಿಲ್ಲ ಅಂತ ತಿಳ್ಕೊಂಡು ಅದು ಮೇಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಕಳಿಸಿಕೊಡುವಂತಹ ಪ್ರಯತ್ನ ಅವರು ಕೂಡ ಮಾಡ್ತಾರೆ. ಒಟ್ಟಾರೆಯಾಗಿ ನಿಮಗೆ ಬೆಳೆ ಹಾನಿ ಪರಿಹಾರ ಅಲ್ಲಿ ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಇದು ಸರ್ಕಾರಕ್ಕೆ ಜಂಟಿ ಸರ್ವೆ ಮಾಡಿರ್ಲಿಲ್ಲ ಅಂದ್ರೆ ಅಷ್ಟೇ ನಾನು ಹೇಳ್ತಾ ಇರುವುದು. ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಬಹುದು. ಸೊ ಈ ಒಂದು ಇನ್ಫಾರ್ಮೇಶನ್ ಅನ್ನ ನಿಮ್ಮ ಮುಂದೆ ಇಡಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.